ಬಸ್ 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 ಹಿಂದೆ ಬಾ, ಹಿಂದೆ, ಇಲ್ಲಿಂದ ತಗ, ಇಲ್ಲಿಂದ ತಗ. ಈ ಕಡೆ ಬಾಮ್ಮ.
ಎಲ್ಲ ಇಲ್ಲೇರಪ್ಪ, ನಾವು ಬುದ್ಧಿಯವ್ರ ಮುಂದೆ ಕರೆ. ಸ್ವಾಮೀಜಿ ಕರೆ, ಬುದ್ಧಿಯರೇ.
ಬುದ್ಧಿ ಬುದ್ಧಿ ಬುದ್ಧಿ.
ಬುದ್ಧಿ, ಸ್ವಾಮೀಜಿ ಸ್ವಾಮೀಜಿ.
ಇನ್ನೂ ಕೂಡ ಸುಮಾರು 45-66 ಹಳ್ಳಿ ಫ್ಲೋರೈಡ್ ಇದೆ ನಿಮ್ಮಲ್ಲಿ. ನಿಮ್ಮ ಐಡಿಯಲ್ಲಿ ಯಾವ ಕೆಲವು ಕಡೆ ಹೋದ್ರೆ ಮಧುಗಿರಿ ತಾಲೂಕಿನಲ್ಲಿ ಫ್ಲೋರೈಡ್ ಇದೆ. ನಾನು ಊರಿಗೆ ಹೋಗಿದ್ದೆ. ನಾನು ಮೊನ್ನೆ ತಾನೇ ಅದಕ್ಕೋಸ್ಕರವಾಗಿ ಯಾರೋ ನಮ್ಮ ಸ್ನೇಹಿತರಿಗೆ ಹೇಳಿ 2 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀನಿ. ಜಿಲ್ಲಾ ಪಂಚಾಯತಿ ಸಿಇಒಗೆ ಮತ್ತು ಜಿಲ್ಲಾಧಿಕಾರಿ ಮಾತಾಡಿ ಸುಮಾರು 16 ಹಳ್ಳಿಗಳಿಗೆ ಒಂದೊಂದು ಬೋರ್ವೆಲ್ ಹಾಕಿ ಟ್ರೀಟ್ಮೆಂಟ್ ಪ್ಲಾಂಟ್ ಹಾಕಿ ಅವರನ್ನ ನೀರು ಕೊಡ್ತಕ್ಕಂಥ ಕೆಲಸ ಮಾಡೋದು ಒಂದು ಕಡೆ ಆದ್ರೆ, ಸನ್ಮಾನ್ಯ ಇವತ್ತು ಪರಮೇಶ್ವರ್ ಸಾಹೇಬರು ಬರಬೇಕಾಗಿತ್ತು. ಅವ್ರು ಬಂದ್ಮೇಲೆ ಒಂದ್ ಕಡೆ ಎತ್ತಿನ ಹೊಳೆ, ಮತ್ತೊಂದು ಕಡೆ ಭದ್ರಾ. ಎತ್ತಿನ ಹೊಳೆಯಲ್ಲಿ ಎಲ್ಲಾ ಗ್ರಾಮಗಳಿಗೂ ನೀರನ್ನ ಕೊಡ್ಬೇಕು ಅಂತ ಅಂದ್ಬಿಟ್ಟು ಒಂದು ಯೋಜನೆಯನ್ನು ಕೂಡ ಮಾಡಿಸ್ಕಳಿಸಿದ್ದಾರೆ ಭಾರತ ಸರ್ಕಾರಕ್ಕೆ.
ದುರಂತ ಏನಾಗಿದೆ ಅಂತಂದ್ರೆ, ಎಲ್ಲ ಒಂದ್ ಕಡೆ ತೇರು ಕೋಣ ನೀರಿಗೆ ಆಗಿದೆ. ಒಂದೇ ನಾಡಿನಲ್ಲಿ ಎರಡು ಮುಖಗಳಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಹೋದ್ರೆ ಕಷ್ಟ ಆಗ್ತದೆ ಅನ್ನೋ ಅರಿವನ್ನ ಮೂಡಿಸತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಅಧಿಕಾರದಲ್ಲಿ ಯಾರಿಗೂ ಯಾರಿಗೂ ಶಾಶ್ವತ ಇಲ್ಲ. ಡಾಕ್ಟರ್ ಪರಮೇಶ್ವರ್ ಸಾಹೇಬರು, ನಾನು, ರಾಜಣ್ಣವರು ಪದೇ ಪದೇ ಮಾತನಾಡ್ತಾ ಇರ್ತೀವಿ, ಅಭಿವೃದ್ಧಿ ವಿಚಾರದಲ್ಲಿ ರಾಜಕಾರಣ ಬೇಡ. ಅವರು ಕೂಡ ಅದಕ್ಕೆ ಸಂಪೂರ್ಣವಾದ ಸಹಕಾರವನ್ನ 100ಕ್ಕೆ 100 ಕೊಡ್ತಾ ಇದ್ದಾರೆ. ನಾನು ಅವರನ್ನ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಬಂಧುಗಳೇ, ತುಂಬಾಡಿ ಗ್ರಾಮ ನನಗೂ ಕೂಡ ಎಲ್ಲ ಒಂದ್ ಕಡೆ ಆಸೆ ಇದೆ. 23 ವರ್ಷ ಆಗಿ ಮತ್ತೆ ಇನ್ನೊಂದು ಕೆಲಸನ ನನ್ನ ಭೂಮಿಯಿಂದ ಪ್ರಪಂಚಕ್ಕೆ ಬಿಟ್ಟು ಹೋದಾಗ ಆಗಕ್ಕೆ ಹೋಗ್ಬೇಡ ನನ್ನ ಆಚಾರ. ನೀನ್ ನೋಡಿದ್ರೆ ನನಗೆ ಯಾಕೋ ದಿಗ್ಲ ಇಲ್ಲ ಇಲ್ಲ ನರಸಿಂಹಣ್ಣ, 23 ವರ್ಷ ನೀನು ಒಂದು ಸಮುದಾಯ ಭವನ ಕಟ್ಟಿದ್ಯಾ ಅಂದ್ರೆ ನೀನ್ ನಿಜವಾಗ್ಲೂ ಕೂಡ ನಿಮ್ ತಂದೆ ತಾಯಿಗಳಿಗೆ ನಾನು ನಮಸ್ಕಾರ ಮಾಡ್ಬೇಕು.
ವಿ ನಾರಾಯಣ ಮಾಡ್ಕೊಳ್ಳೋಣ ನಾವು ನೆನಪಿಸ್ಕೊಳ್ಳೋಣ. 23 ವರ್ಷದ ಹಿಂದೆ ಈ ದೇವಸ್ಥಾನದಲ್ಲಿ ಜನಕ್ಕೆ ಮತ್ತು ಭಕ್ತಾದಿಗಳಿಗೆ ಅನುಕೂಲವಾಗಲಿ ಎನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣಿಸಬೇಕು ಅಂತ ಹೇಳಿ ಶಂಕುಸ್ಥಾಪನೆಯನ್ನು ಮಾಡಿ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥ ಆ ಹಿರಿಯರನ್ನ ಇವತ್ತು ನಾವು ನೆನಪಿಸ್ಕೊಳ್ಳೋಣ. ಇವತ್ತು ಅವರು ಇಲ್ಲದೇ ಇರಬಹುದು, ಆದರೆ ಅವರ ಕಾರ್ಯ ಇವತ್ತು ಕೈಗೂಡಿರ್ತಕ್ಕಂಥದ್ದು ಆ ಇಬ್ಬರ ವ್ಯಕ್ತಿಗಳ ಆತ್ಮಕ್ಕೆ ಸಂತೋಷ ತಂದಿರುತ್ತೆ ಅನ್ನುವಂಥದ್ದನ್ನ ನಾವು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇವೆ. 23 ವರ್ಷವಾದರೂ ಸಹಿತ ಈ ಒಂದು ಸಣ್ಣ ಗ್ರಾಮದಲ್ಲಿ ಬಹಳ ಸುಂದರವಾಗಿ ಇವತ್ತು ಸಮುದಾಯ ಭವನ ನಿರ್ಮಾಣಗೊಂಡಿದೆ. ಸಮಯನ ಲೇಟ್ ಆಗಿರ್ಬೋದು, ಆದರೆ ಕೆಲಸ ಮಾತ್ರ ಬಹಳ ಅತ್ಯಂತ ಸುಂದರವಾಗಿ ಬಂದಿದೆ. ಪರಿಪೂರ್ಣವಾಗಿ ಗ್ರಾನೈಟ್ ಹಾಕಿದರೆ, ಟೈಲ್ಸ್ ಹಾಕಿದರೆ, ಒಂದು ಸುಸಜ್ಜಿತವಾಗಿರತಕ್ಕಂಥ ಇವತ್ತಿನ ದಿನಮಾನದಲ್ಲಿ ಆಧುನಿಕವಾಗಿ ಹೇಗಿರಬೇಕು ಒಂದು ಸಮುದಾಯ ಭವನ, ದಾಸೋಹದ ಭವನ ಮೊದಲುಗೊಂಡಂತೆ ಬಹಳ ಚೆನ್ನಾಗಿ ಕಟ್ಟಿರ್ತಕ್ಕಂಥದ್ದು. ಅದನ್ನು ನೋಡಿದ ಮೇಲೆ ಬಹಳ ನಮ್ಗೆ ಅತ್ಯಂತ ಸಂತೋಷದಿಂದ ಅದಕ್ಕೆ ನಿರ್ಮಾಣ ಮಾಡಿರ್ತಕ್ಕಂಥ ಟ್ರಸ್ಟಿನ ಅಧ್ಯಕ್ಷರಾದಂಥ ಲಕ್ಷ್ಮೀಶ್ ಮತ್ತು ಅವರೆಲ್ಲ ಬಳಗಕ್ಕೆ ನಾವು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಇವತ್ತು ಒಂದು ಸಣ್ಣ ಗ್ರಾಮ ಇದು. ಗ್ರಾಮೀಣ ಪ್ರದೇಶಗಳಲ್ಲಿ ಈ ತರ ಧಾರ್ಮಿಕ ಕಾರ್ಯಗಳನ್ನು ಮತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡೋದು ಬಹಳ ಕಷ್ಟದ ಕೆಲಸ.
ಯಾಕೆಂದ್ರೆ ಇವತ್ತು ನಾವು ಬಡವರಲ್ಲಿ ಭಕ್ತರಲ್ಲಿ ಏನಾದರೂ ಹೋದ್ರೆ ಕಾಣಿಕೆ ಕೊಡೋದು ಬಹಳ ಕಷ್ಟ ಅಲ್ಲ. ನಮ್ಮಲ್ಲಿ ಯಾವುದೇ ರೀತಿಯ ಇಂಡಸ್ಟ್ರಿ ಏರಿಯಾ ಅಲ್ಲ ಇದು, ಅತ್ಯಂತ ವಾಣಿಜ್ಯ ಬೆಳೆಗಳಲ್ಲ ಇಲ್ಲಿ. ಹಾಗಾಗಿ ಭಕ್ತಾದಿಗಳು ಕೊಡ್ತಕ್ಕಂಥ ಸಣ್ಣ ಕಾಣಿಕೆಯಿಂದಲೇ ಇವತ್ತು ಇಷ್ಟು ಮಟ್ಟಿಗೆ ಮಾಡಿರ್ತಕ್ಕಂಥದ್ದು ಇದು ಸಾಮಾನ್ಯವಾಗಿರುವಂಥ ಕೆಲಸವಲ್ಲ. ರಾಜಕೀಯ ಗಣ್ಯ ವ್ಯಕ್ತಿಗಳ ಮುಖಾಂತರವಾಗಿ, ಆಂಜನೇಯ ಸ್ವಾಮಿಯ ಭಕ್ತಾದಿಗಳ ಮುಖಾಂತರವಾಗಿ ಸಂಗ್ರಹಿಸಿ ಈ ಕಾರ್ಯವನ್ನು ನೀವು ಪೂರ್ಣಗೊಳಿಸಿದ್ರಲ್ಲ, ಬಹಳಷ್ಟು ಎಲ್ಲ ಭಕ್ತರಿಗೆ ಅತ್ಯಂತ ಸಂತೋಷ ತಂದಿದೆ.
ಅಂದ್ರೆ ಇದಕ್ಕೆ ಕಷ್ಟಪಟ್ಟಂತ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು ಇವತ್ತು ಯಾರು ಇಲ್ಲ, ಕಾಲವಾಗಿ ಹೋಗಿದ್ದಾರೆ. ಆದ್ರೂ ತೊಂದರೆ ಇಲ್ಲ. 23 ವರ್ಷ ಆದ್ಮೇಲಾದ್ರೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರು ಇಲ್ಲಿ ಊರಿನಿಂದ ಓದಿ ಹೋಗಿ ಆಚೆ ಕಡೆ ಯಾರು ನೆಲೆಸಿದ್ದಾರೆ, ಯಾರು ಅಧಿಕಾರಿಗಳು, ಯಾರು ಸ್ವಾಮಿಯ ಭಕ್ತರು, ಯಾರಿಗೆ ಊರಿನ ಬಗ್ಗೆ ವಿಶೇಷವಾದಂತ ಒಂದು ಆಸಕ್ತಿ, ಆಸೆ ಇದೆ ಅಂತವ್ರನ್ನೆಲ್ಲ ನಾವು ಕಂಡು ಸುಮಾರು ನಾನು 2021 ಡಿ.ವಿ. ಶ್ರೀನಿವಾಸ್ ಅವರ ಕಾಲವಾದ ನಂತರ ನಾನು ಈ ಟ್ರಸ್ಟಿಗೆ ಅಧ್ಯಕ್ಷ ಆಗಿ ಆಯ್ಕೆ ಆದೆ. ನಾನು ಸುಮಾರು ಈ ಟ್ರಸ್ಟ್ಗೆ ಅಧ್ಯಕ್ಷ ಆದ್ಮೇಲೆ ನಾನು ರಫ್ಲಿ ಒಂದು ಲೆಕ್ಕ ಇಟ್ಟಿಲ್ಲ. ನನ್ನ ಅನಿಸಿಕೆ ಪ್ರಕಾರ ನಾನು ಒಂದು 18 ಲಕ್ಷ ರೂಗಳನ್ನ ದಾನಿಗಳಿಂದ ಒಂದು ಕಲೆಕ್ಟ್ ಮಾಡಿ ಇವತ್ತು ಈ ಒಂದು ಸಮುದಾಯ ಭವನನ ಉದ್ಘಾಟನೆ ಹಂತಕ್ಕೆ ತಂದಿದ್ದೀನಿ. ಈ ಒಂದು ಉದ್ಘಾಟನಾ ಸಮಾರಂಭ ಆಗಬೇಕಾದ್ರೆ ಇದಕ್ಕೆ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತ, ಜನಪ್ರಿಯ ಶಾಸಕ ಆದಂತ ನಮ್ಮ ಸುಧಾಕರ್ ಲಾಲ್ ಸಾಹೇಬರು ಸಹ 23 ಲಕ್ಷ ಅನುದಾನವನ್ನ ಅವರು 2017ನೇ ಇಸ್ವಿಲಿ ಅವರು ಅನುದಾನ ಕೊಟ್ಟಿದ್ರು. ಹಾಗೆ ಮಾಜಿ ಲೋಕಸಭಾ ಸದಸ್ಯರಾದಂತ ಸನ್ಮಾನ್ಯ ಶ್ರೀ SP ಮುದ್ದಹನುಮೇಗೌಡರು ಸಾಹೇಬರು ಸಮೇತ ಒಂದು 5 ಲಕ್ಷ ಅನುದಾನನ, ಸರ್ಕಾರಿ ಅನುದಾನನ ಕೊಟ್ಟಿದ್ದರು. ಹಾಗೆ 2008ರ ಅವಧಿಯಲ್ಲಿ 2008ರಿಂದ 13ರಲ್ಲಿ ಶಾಸಕರಾಗಿದ್ದಂತ ಈಗ ಹಾಲಿ ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರ dr g parameshwar ಅವರು ಸಹ 5 ಲಕ್ಷ ಅನುದಾನಗಳನ್ನ ಕಟ್ಟಿ ಒಂದು ಸರ್ಕಾರದ ನೆರವನ್ನು ಸಹ ಕೊಟ್ಟಿದ್ದಾರೆ. ಇವತ್ತು ನಮಗೆ ಸುಮಾರು 1.8 ಅಥವಾ ಒಂದು 2 ಕೋಟಿ ವೆಚ್ಚ ಅವತ್ತಿನ ಮಟ್ಟಿಗೆ ಆಗಿದ್ರೆ ಅದೊಂದು 40 ಲಕ್ಷಕ್ಕಾಗೋದು. 23 ವರ್ಷದ ದೀರ್ಘ ಕಾಲಾವಧಿ ಆದ ನಂತರ ಅದು ಒಂದು 2 ಕೋಟಿ ಚಿಲ್ಲರೆ ಆಗಿ ಇವತ್ತು ಈ ಒಂದು ಉದ್ಘಾಟನಾ ಮಟ್ಟಕ್ಕೆ ಬಂದು ನಿಂತು ಇವತ್ತು ಉದ್ಘಾಟನೆ ನೆರವೇರ್ತಾ ಇದೆ. ಆದ್ರಿಂದ ಈ ಎಲ್ಲ ಒಂದು ಇದಕ್ಕೆ ಸಹಕರಿಸಿದಂತ ಈಗ ಈ ದಾನಿಗಳು, ಈಗ ಇಲ್ಲಿ ನಮ್ಮ JDS ಪಕ್ಷದ ಮಾಜಿ ಅಧ್ಯಕ್ಷರಾದಂತ ನರಸಿಂಹರಾಜಣ್ಣವ್ರು ಇರ್ಬೋದು, ಹಾಲಿ ಅಧ್ಯಕ್ಷರಾದಂತ ಕಾಮರಾಜಣ್ಣವರು, TC ವಿಜಯ ಸಹಕಾರ ಕೊಟ್ಟಿ ಏನು ನನ್ನ.